ನಾವು ಏರ್ಪೋರ್ಟ್ ಅನ್ನು ಮಾಡ್ತೀವಿ ಮತ್ತೆ ಇನ್ನೊಂದು ಹೇಳ್ತೀನಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಆ ಏರ್ಪೋರ್ಟ್ ಮಾಡುವಂತ ನಿರ್ಣಯ ಮಾಡಿದಾಗ ಯಾಕೆ ಇಲ್ಲಿ ನಾವು ಮಾಡಿದೀವಿ ಮಾನದಂಡ ಏನು ಅದನ್ನ ಬಹಳ ಸ್ಪಷ್ಟವಾಗಿ ನಿಮ್ ಮುಂದೆ ಇರ್ತೀವಿ ಅವಾಗ ನಿಮ್ಗೂ ಅರ್ಥ ಆಗ್ತದೆ ಏರ್ಪೋರ್ಟ್ ಅನ್ನ ಯಾವ ಜಾಗದಲ್ಲಿ ಮಾಡಿದೀವಿ ಯಾಕೆ ಇಲ್ಲಿ ಮಾಡಿದೀವಿ ಎಲ್ಲವನ್ನ ಸಂಪೂರ್ಣವಾಗಿ ಪಾರದರ್ಶವಾಗಿ ನಿಮ್ ಮುಂದೆ ಇರ್ತೀನಿ ನಮ್ಗೆ ಎರಡನೇ ಏರ್ಪೋರ್ಟ್ ಕುರಿತು ಯಾವುದೇ ಗೊಂದಲಗಳಿಲ್ಲ ಈಗಾಗಲೇ ನಾವು ಶಾಪ್ ಕ್ಲೀಸ್ ಮಾಡಿ ಒಂದು ನಾಲ್ಕು ಸೈಟ್ಸ್ಗಳನ್ನ ಅದರಲ್ಲಿ ವಿಶೇಷವಾಗಿ ಎರಡು ಸೈಟ್ಸ್ಗಳಿಗೆ ಒಂದು ಕೊಟ್ಟು ಒಂದು ನಾವು ಮುಖ್ಯಮಂತ್ರಿಗಳಿಗೆ ಟ್ರೀಟ್ ಮಾಡಿದ್ದೀವಿ ಸಾಧ್ಯ ಆದ್ರೆ ಈ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮೊದಲು ಅಥವಾ ಇನ್ವೆಸ್ಟರ್ ಮುಗಿದು ಒಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಅದನ್ನ ಏರ್ಪೋತ್ ಅಥವಾ ಆ ಪ್ರಸ್ತಾವನೆಗಳನ್ನು ಕಳಿಸ್ತೀವಿ ಯಾವ್ದೇ ರೀತಿಯ ಗೊಂದಲ ಬೇಕಾಗಿಲ್ಲ ಖುದ್ದು ನಾನೇ ಆಗಿಲ್ಲ ಖುದ್ದು ನಾನೇ ಅದನ್ನ ಮಾನಿಟರ್ ಮಾಡ್ತಾ ಇದ್ದೀನಿ ಮತ್ತು ಏರ್ಪೋರ್ಟ್ ಎಲ್ಲಿ ಆಗ್ತದೆ ಏನಾಗ್ತದೆ ಅದು ರಾಜ್ಯದ ಹಿತದೃಷ್ಟಿಯಿಂದ ಜನತೆ ಹಿತದೃಷ್ಟಿಯಿಂದ ಮತ್ತು ಇಲ್ಲಿಯ ವ್ಯಾಪಾರ ಬೆಂಗಳೂರು ಹಿತದೃಷ್ಟಿಯಿಂದ ಏರ್ಪೋರ್ಟ್ ಆನ್ ಮೆರಿಟ್ ಬೇಸ್ಡ್ ಆಗ್ತದೆ ಯಾವುದೇ ಪಾಲಿಟಿಕಲ್ ಡಿಸಿಷನ್ಸ್ ಆಗೋದಲ್ಲ ಈಗ ನಾವು ಪ್ರಾರಂಭ ಮಾಡಿದ್ರೆ ಏಳೆಂಟು ವರ್ಷ ಬೇಕು ಎರಡ್ ಸಾವಿರದ ಮೂವತ್ತ್ ಮೂರು ಏನು ಬಯಲ್ ಏರ್ಪೋರ್ಟ್ ಅದನ್ನು ಎಕ್ಸ್ಕ್ಲೂಸಿವ್ ಕ್ಲೋಸ್ ಏನಿದೆ ಪ್ರಿಫರೆನ್ಸ್ ಕ್ಲೋಸ್ ಹೋಗ್ಲಿಕ್ಕೆ ಎರಡ್ ಸಾವಿರದ ಮೂವತ್ತ್ ಮೂರು ಮತ್ತು ಹಂಡ್ರೆಡ್ ಮಿಲಿಯನ್